ಐವತ್ತ ನಾಲ್ಕು ಸಾವಿರದ.
ನಮ್ಮ ರವಿಕುಮಾರ್ ಸರ್ರು, ರತ್ನಪ್ಪ ಸರ್ರು ಎಲ್ಲ ಓದ ಕುಣಿಸ್ಬಿಟ್ಟವ್ರೆ ಒಂದೊಂದಾಗಿ. ಇರಲಿಲ್ಲ, ಈಗ ಅಲ್ಲಿ ಬತ್ತವ್ರ ಮಾಷಿ, ಬರಲಿ ಬಿಡ್ಲಾ, ಏನು ಮಾಡ್ಬಿಟ್ಟವ್ರು ಅನ್ನೋ.
ಎಲ್ಲರಿಗೂ ಶುಭೋದಯ. ಈ ನಾಲ್ಕೂವರೆ ಎದ್ದು ದನಟ್ಟಿಗೆ ಬಂದು ನೋಡ್ತೀನಿ, ಏನು ಗಲೀಜು ಮಾಡ್ಕೊಂಡು ನಿಂತವೆ. ಆಲೇ ಎರಡು ದಿನದಿಂದ ಕರೆಕ್ಟಾಗಿ ಕರೆಂಟ್ ಕೊಡ್ತಿ ಕರೆಂಟ್ ಕೊಡ್ತಿಲ್ಲ. ಸಂಜೆ ಟೈಮು ಸಂಜೆ ಟೈಮ್ ಕರೆಕ್ಟಾಗಿ ನೀರು ಹೊಡಿತಿಲ್ಲ. ಅದಕ್ಕೋಸ್ಕರ ಹೆವಿ ಗಲೀಜು ಮಾಡ್ಕೊಂಬಿಟ್ಟವೆ. ಆದರೆ ಇವು ತೊಳಿಬೇಕು, ಇಲ್ಲ ಅಂತ ನಾಳೆ ತೊಳಿಬೇಕು. ಯಾಕೆಂತಂದರೆ ಆಲೇ ಒಂದು ವಾರದಿಂದ ನಾನು ಒಬ್ಬನೇ ಹಾಲು ಕರೆದಿದ್ದೀನಿ. ಯಾಕಂದರೆ ನಮ್ಮಮ್ಮ ಬೆಂಗಳೂರಿಗೆ ಹೋಗಿತ್ತು, ಅದರಿಂದ ಹೆವಿ ಟಯರ್ಡ್ ಆಗಿಬಿಟ್ಟಿದ್ದೀನಿ. ಅದಕ್ಕೆ ಕರೆಕ್ಟಾಗಿ ವೀಡಿಯೋ ಕೂಡ ಬಿಡ್ತಿಲ್ಲ. ಹಾಂ, ಬರ್ರಿ, ಪಟ ಪಟ ಪಟ್ನೆ ಕೆಲಸ ಮುಗ್ ಮುಗ್ಸೋಣ. ನೋಡ್ರಿ ಹೆಂಗೆ ಮಾಡ್ಕೊಂಡಿದ್ದೇವೆ. ಇವಾಗ ಇವೆಲ್ಲ ಕ್ಲೀನ್ ಮಾಡಬೇಕು. ಹೈ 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 ಸದ್ಯಕ್ಕೆ ಇವಾಗ ತಪ್ಪೆ ಎತ್ತಕ್ಕಾಗೈತೆ. ಈಗ ತಿಂಡಿನ ಕಲಸಿಕ್ಬಿಟ್ಟು ಮಡಗ್ಬಿಟ್ಟು ಆಮೇಲೆ ನೀರು ಹೊಡಿಬೇಕು. ಬನ್ನಿ ತಿಂಡಿ ಕಲಸಿಕ್ಬಿಡೋಣ ಪಟ್ ಪಟ್ನೆ. ಸದ್ಯಕ್ಕೆ ಫೀಡು ಮತ್ತು ಎಲೆ ಬೂಸ, ಆಮೇಲೆ ಜೋಳದ ನುಚ್ಚು ಮೂರನ್ನೂ ಹಾಕಿದ್ದೀನಿ ಅಷ್ಟೇ, ಜಾಸ್ತಿ ಏನೂ ಹಾಕ್ತಿಲ್ಲ ಹಸುಗಳಿಗೆ. ನಾನು ಈ ಮೂರೇ ಐಟಮ್ ಹಾಕ್ತಿರೋದು ಇವಾಗ. ಚೆನ್ನಾಗಿ ಹಾಲು ಕೊಡ್ತಿದೆ, ಟ್ರೈ ಮಾಡಿರಿ. ಸೇಮ್ ನಾನು ನೀರಲ್ಲೇ ಕೊಡೋದು. ಸುಮಾರು ಜನ ನೀರಲ್ಲಿ ಕೊಡಬೇಡ್ರಿ ಅಂತಾರೆ, ನಾನು ನೀರಲ್ಲೇ ಕೊಡೋದು. ಬಟ್ ಹಾಲಿಗೆ ಏನು ಎಫೆಕ್ಟ್ ಆಗಿಲ್ಲ, ಹಾಲು ಚೆನ್ನಾಗೇ ಕೊಡ್ತೈತೆ ಹಸುಗಳು. ಹಸುಗಳಿಗೆ ನಾವು ಏನು ಫೀಡ್ ಕೊಡ್ತೀವಿ ಅನ್ನೋ ಲೆಕ್ಕಕ್ಕೆ ಬರೋಲ್ಲ, ಯಾವ ಪ್ರಮಾಣದಲ್ಲಿ ಫೀಡ್ ಕೊಡ್ತೀವಿ ಅನ್ನೋದು ಲೆಕ್ಕಕ್ಕೆ ಬರುತ್ತೆ. ಅದಕ್ಕೋಸ್ಕರ ಅದಕ್ಕೆ ಅಂತ ಒಂದು ಲಿಮಿಟ್ ಇರುತ್ತೆ ಫೀಡ್ಗೆ. ಆ ಫೀಡನ್ನ ಕೊಟ್ಟರೆ ಹಾಲು ಯಾವತ್ತೂ ಡೌನ್ ಆಗಲ್ಲ, ಹಾಲು ಅದೇ ಥರ ಕೊಡುತ್ತೆ ಹಸುಗಳು. ಯಾವುದೇ ಹಸು ಆದ್ರೂ ಅದ್ರ ಕೆಪಾಸಿಟಿ ತಕ್ಕಂಗೆ ಕೊಟ್ಟೇ ಕೊಡುತ್ತೆ. ಅದಕ್ಕೆ ಹೇಳ್ತಿರೋದು, ಹಸುಗಳನ್ನ ತರಬೇಕಾದ್ರೆ ಒಳ್ಳೆ ಜಾತಿಯ ಹಸುಗಳನ್ನ ತಗೊಬನ್ನಿ ಅಂತವ. ಬರ್ರಿ ನೀರು ಹೊಡಿಯೋಣ.
ಸದ್ಯಕ್ಕೆ ನೀರೆಲ್ಲ ಹೊಡೆದು ಎಷ್ಟು ನೀಟಾಗಿ ಕ್ಲೀನ್ ಮಾಡಿದ್ದೀನಿ. ಈಗ ಹಾಲು ಕರಿಬೇಕು. Let's go.
ಬೆಳ್ ಬೆಳಗ್ಗೆ ಹೆವಿ ಚಳಿ ಗಾಯ್ಸ್. ಏನ್ ಹೊಡಿತೈತೆ ಅಂತ ಅಂದ್ರೆ ಭಯಂಕರ ಹೊಡಿತದೆ ಚಳಿ. ಚಳಿಕಾಲ ಚಳಿಕಾಲ ಅಬಾ ಹಾಕಿಲ್ಲ, ಬರೇ ಹಂಗೆ ಚಚ್ಚ ಕೂತೈತೆ, ನಡೆಸ್ತೈತೆ ಮೈನ. ಕಿತ್ಕೊಂಡು ನನ್ನ ಗಾಡಿದು ಚಾರ್ಜ್ ಖಾಲಿ ಆಗ್ಬಿಟ್ಟು ಅಂದ್ಬಿಟ್ಟು ನಾಲ್ಕು ದಿನ ಸ್ಟಾರ್ಟ್ ಮಾಡಿರಲಿಲ್ಲ. ಆಮೇಲೆ ಹೋಗಿ ಚೆಕ್ ಮಾಡ್ತೀನಿ, ಬಡ್ಡಿ ಮಗೊಂದು ಇಲಿ ಬಂದ್ಬಿಟ್ಟು ವಯರ್ ಕಟ್ ಮಾಡಿಬಿಟ್ಟೈತೆ. ಸ್ಟಾರ್ಟಿಂಗ್ ಇದು ಸೆನ್ಸರು ಸೆನ್ಸರ್ ವೈರ್ನೇ ಕಟ್ ಮಾಡಿಬಿಟ್ಟೈತೆ. ಏ ಸೋನು ಹೊಡಿತೀನಿ. ಆಮೇಲೆ ನಾನು ನನ್ನ ಮಚನೂ ಕೂತ್ಕೊಂಡು ರೆಡಿ ಮಾಡ್ದೋ, ಬಿಡಲಿಲ್ಲ. ಈಗ ಹೋಗಿ ನಾವು ಹೊಸ್ದಾಗೆ ವಯರಿಂಗ್ ಹಾಕ್ತೀನಿ ಅಂತ ಅಂದರೆ ಬೇಕು ನಾಲ್ಕೈದು ಸಾವಿರ. ಅದಕ್ಕೆ ಯಾವ ನನ್ನ ಮಗ ಅಷ್ಟೊಂದು ಬಂಡವಾಳ ಹಾಕ್ತಾನೆ. ನಾನು ಗೋಪುರ ತಗೊಂಡಿದ್ದ ಕಾರಣ ಬಂದು ಯೂಟ್ಯೂಬಲ್ಲಿ ರೈತರ ವರ್ಗದಲ್ಲಿ ಯಾರು ಸಕ್ಸಸ್ ಕಂಡಿರ್ತಾರೆ, ಹೈನುಗಾರಿಕೆಯಲ್ಲಿ ಆಗಲಿ ಮತ್ತು ಕೃಷಿಗಾರಿಕೆಯಲ್ಲಾಗಲಿ ಯಾರು ತುಂಬಾ ಸಕ್ಸಸ್ ಕಂಡಿರ್ತಾರೆ ಅವ್ರನ್ನ ಇಂಟರ್ವ್ಯೂ ಮಾಡಿ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ನಮ್ಮ nagamangala taluk Mandya ಡಿಸ್ಟಿಕಲ್ಲಿ ಯಾರ್ಯಾರು ಸಕ್ಸಸ್ ಕಂಡಿದ್ದಾರೆ ಅವ್ರ ನೇಮ್ನ ನನ್ನ ಕಮೆಂಟ್ಸಲ್ಲಿ ಹಾಕ್ಬೋದು. ಅವ್ರನ್ನ ಖಂಡಿತವಾಗಿ ಮೀಟ್ ಮಾಡ್ತೀನಿ, ಅವ್ರ ಬಗ್ಗೆ ಫುಲ್ ವಿಚಾರಗಳನ್ನ ತಿಳಿಸ್ಕೊಡ್ತೀನಿ. ಪ್ಲೀಸ್ ಸಪೋರ್ಟ್ ಮಾಡಿರಿ. ಯಾರು ಹೊಸ್ದಾಗಿ ನೋಡ್ತಾ ಇದ್ದೀರಾ ನಮ್ಮ ಚಾನಲ್ನ, ಯೂಟ್ಯೂಬ್ ಚಾನಲ್ನ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಹಿಂಗೆ ಸಪೋರ್ಟ್ ಮಾಡಿರಿ. ವೀಡಿಯೋ ಇಷ್ಟ ಆದರೆ ಶೇರ್ ಮಾಡಿರಿ. ನಿಮ್ಮ nagamangala ಹುಡುಗನ ಬೆಳೆಸ್ರಿ. ಯಾರು ಇರ್ತಾರೆ ಅವ್ರ ಊರು ಮತ್ತು ಅವ್ರ ನೇಮು, ಸಾಧ್ಯ ಆದರೆ ಕಾಂಟ್ಯಾಕ್ಟ್ ನಂಬರ್ನು ಹಾಕ್ರಿ. ಖಂಡಿತವಾಗಿ ಅವ್ರನ್ನ ಮೀಟ್ ಮಾಡೇ ಮಾಡ್ತೀನಿ, ಮಿಸ್ ಮಾಡಲ್ಲ. ಪ್ಲೀಸ್ ಸಪೋರ್ಟ್ ಮಾಡಿರಿ. ನಮ್ಮ ಸಂಜುದು ಯಾವುದೋ ಸ್ಟಡಿ ಸರ್ಟಿಫಿಕೇಟ್ ಬೇಕಂತೆ ಗ್ರಾಮನ್ಗೆ. ಅದಕ್ಕೆ ಇವಾಗ ಸ್ಕೂಲ್ಗೆ ಹೋಗ್ಬಿಟ್ಟು ಇಸ್ಕೊ ಬರಬೇಕು. ಇನ್ನು ಹೋದರೆ ಎಚ್ ಎಮ್ ಮೇಷ್ಟ್ರು ಏನಂತ ಬೈತಾರೋ ಒಂದೂ ಗೊತ್ತಿಲ್ಲ, ಅವನ ಬಗ್ಗೆ ಏನು ಕಂಪ್ಲೇಂಟ್ ಹೇಳ್ತಾರೋ ಒಂದೂ ಗೊತ್ತಿಲ್ಲ. ಹೋದ್ರೆ ಬರೀ ಅದು ಹೇಳಿ ಅದು ಮಾಡ್ತಾನೆ ಇದು ಮಾಡ್ತಾನೆ, ಕರೆಕ್ಟಾಗಿ ಓದಲ್ಲ, ಅದು ಮಾಡಲ್ಲ ಇದು ಮಾಡಲ್ಲ ಅಂತ ಬರೀ ಹಿಂಗೆ ಹೇಳಿ ಕಳಿಸ್ತಾರೆ. ಏನು ಮಾಡ್ತಾನೋ ಸ್ವಾಮಿ. ಹೋಗೋದು ಹ್ಞೂ ಸಾ ಹ್ಞೂ ಸಾ ಬುಡಿ ಸಾ ಒದ್ಬಿಡ್ತೀನಿ ಬುಡಿ ಸಾ ಒದ್.
ನಂಬರು ಯಾಕೆ ಅಂತ ಕೇಳಿದ್ರೆ ನೀವೇ ಬೇಕು ಅಂತ ಕಮ್ಮಿ ನಂಬರ್ ಕೊಟ್ಟಿದ್ದೀರಾ ಅಂತಾನೆ. ನೀವೇನು ಯೋಚನೆ ಮಾಡಬೇಡಿ ಸರ್, ನಾನು ಅವನ ಫುಟ್ಬಾಲ್ ತರ ಒದ್ದು ಬಿಡ್ತೀನಿ.
ಫಸ್ಟು ಟೈಮು ಸ್ಕೂಲ್ ಒಳಗಡೆ ಹೋಗ್ತಾಯಿದ್ದೀನಿ. ನಮ್ಮ ಮೇಷ್ಟ್ರು ರಿಯಾಕ್ಷನ್ ಹೆಂಗಿರುತ್ತೋ ಗೊತ್ತಿಲ್ಲ, ಬಟ್ ಒಳಗಡೆ ತೊಗೊಂಡೋಗಲ್ಲ ಕ್ಯಾಮ್ರಾ, ಇಲ್ಲೇ ಗಾಡಿ ಮೇಲೆ ಇಟ್ಬಿಟ್ಟು ಹೋಗ್ತೀನಿ. ಸುಮ್ಮನೆ ಕ್ವಾಟ್ಲೆ ಗುರು. ಅಲ್ಲ, ಒಂದು ಅರ್ಧ ಗಂಟೆ ಕುಣ್ಸಿದ್ರು ಬರ್ಕೊಡ್ತೀನಿ ಅಂದ್ಬಿಟ್ಟು. ಆಮೇಲೆ ಹೇಳ್ತಾರೆ ಫಾರಮ್ ಖಾಲಿ ಆಗ್ಬಿಟ್ಟೈತೆ, ಹೋಗಿ ಜೆರಾಕ್ಸ್ ಹಾಕ್ಸ್ಕೊಂಬ ಅಂತಾರೆ. ಯಾರು ಸ್ವಾಮಿ. ಹಾಂ, ನಮ್ಮ ಹಳೇ ಸರ್ರೇ ಇದ್ದರು, ಕಲಂದರ್ ಸರ್ ಅಂದ್ಬಿಟ್ಟು, ಚಿನ್ನ ಅವರು. ನೋಡೋಕ್ಕೋಸಿ ಹೊರಟಿದ್ರು, ಆದರೂ ಹೆವಿ ಸಾಫ್ಟು, ಒಳ್ಳೆ ಮನುಷ್ಯರು. ಒಬ್ಬ ನಾಲ್ಕು ಸರು ಟೀಚರ್ಸ್ ಹೋಗ್ಬಿಟ್ರು ಒಂದೇ ಸಲ, ವರ್ಗ ಆಗಿ ವರ್ಗ ಆಗಿ ಬೇರೆ ಕಡೆ.
ಇವಾಗ ಹೇಳ್ತಾರೆ ಇವರು, ಓ ಖಾಲಿ ಆಗ್ಬಿಟ್ಟೈತೆ ಫಾರಮು, ಒಂದೇ ಒಂದು ಫಾರಮ್ ಐತೆ, ಅದು ನಮಗೆ ಬೇಕು, ಹೋಗು ಇದಾ ಇದು ಮಾಡಿಸ್ಕೊಂಬಾ, ಜೆರಾಕ್ಸ್ ಮಾಡಿಸ್ಕೊಂಬಾ ಅಂತಾರೆ. ಇಲ್ಲಿ ಕರೆಂಟ್ ಬೇರೆ ಇಲ್ಲ ಊರಲ್ಲಿ, ಏನು ಜೆರಾಕ್ಸ್ ಮಾಡ್ತಾರೋ ಏನು ಮಾಡ್ತಾರೋ ಬಿಡ್ತಾರೋ ಒಂದು ಗೊತ್ತಿಲ್ಲ. ಹೋದರೆ ಓಕೆ, ಇಲ್ಲ ಅಂತ ಅಂದರೆ ಹಾಗೆ ಬರಬೇಕು, ಇಲ್ಲ ಅನ್ಬೇಕು, ನಾಳೆ ಬಂದು ಮಾಡಿಸ್ಕೊಂಡು ಕೊಡು, ನಾಳೆ ಬರ್ಕೊಡ್ತಾರೆ ಅಷ್ಟೇ. ಸದ್ಯಕ್ಕೆ ಸಿಕ್ತು. ಹೆಂಗೋ ಯು ಪಿ ಎಸ್ ಆನ್ ಆಗಿತ್ತು, ಅದರಲ್ಲೇ ಮಾರ್ಕ್ ಮಾಡಿಕೊಟ್ರು ನಮ್ಮ ಮಾಮರು. ಸ್ಕೂಲ್ ಒಳಗಡೆ ಹೋಗಿ ಒಂದು ಅರ್ಧ ಗಂಟೆ ಕೂತ್ಕೊಂಡೆ, ಹಳೆ ನೆನಪು ಹೆಂಗೆ ಬಂತು ಅಂದರೆ ಚೆನ್ನಾಗಿ ನೆನ್ಪು ಬಂತು. ಮೆಮೊರೀಸ್ ಮೆಮೊರೀಸ್ ಎಲ್ಲ. ನಮ್ಮ ರವಿಕುಮಾರ್ ಸರ್ರು, ರತ್ನಪ್ಪ ಸರ್ರು, ಕಲಂದರ್ ಸರ್ರು ಎಲ್ಲ ಓದಕ್ಕೆ ಕುಣಿಸ್ಬಿಟ್ಟವ್ರೆ ಒಂದೊಂದಾಗಿ ಮೇ ಅಂತವ. ಅವು ಪಾಪ ಏನು ಓದ್ತವೆ, ಓದೋದಕ್ಕೂ ಅವಕ್ಕೂ ಏನು ತಲೆಗತ್ತದಿಲ್ಲ, ಸುಮ್ಮನೆ ಸಾಯ್ತವೆ. ಸದ್ಯ ಕೆಲಸ ಎಲ್ಲ ಆಯಿತು, ಬರ್ಕೊಟ್ರು. ಇನ್ನು ನಮ್ಮ ಸಂಜು ಬಗ್ಗೆ ಹೇಳಿದ್ರೆ ಎಲ್ಲ ಮಾಸ್ಟ್ರು ಹೇಳೋದು ಅದನ್ನೇ, ಲೋ ಏನು ಓದಕ್ಕೆ ಬರೋಲ್ಲ ಕಣೋ, ಹೇಳ್ಕೊಡು ಹೇಳ್ಕೊಡು ಅಂತವ. ನಾನು ಏನು ಹೇಳ್ಕೊಡೋಣ, ಮನೆಗೆ ಬಂದರೆ ನನಗೇನೇ ಹೇಳ್ತಾನೆ, ಅಣ್ಣ ಹಂಗೆ ಮಾಡಬೇಕು ಹಿಂಗೆ ಮಾಡಬೇಕು ಅಂತವ. ಹ್ಞೂ ಏನಪ್ಪ ಇಲ್ಲಿ ಅಬ್ಸರ್ವ್ ಮಾಡಿದ್ದು ಅಂತ ಅಂದರೆ, ಫಸ್ಟು ನಾವು ಟೀಚರ್ಸು ಅಂತ ಅಂದರೆ ಓಡಾಗ ಓದ್ಕೊಂಬಿಡವಿ. ಈಗ ಫುಲ್ಲು ಫ್ರೀಡಮ್ ಆಗವೆ ಹುಡುಗರುಗಳು. ಫ್ರೀಡಮ್ಗಿಂತ ಒಂಥರ ಸಲಿಗೆ ಬಳಸ್ಕೊಂಬಿಟ್ಟವೆ ಟೀಚರ್ಸ್ ಜೊತೆ. ನಾವು ಮಾಸ್ಟ್ರು ಬತ್ತವ್ರೆ ಕಂದ್ರಲ್ಲ ಅಂದರೆ ಓಡ್ಬಿಡವು ದಡ್ಡಿ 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 ದಡ್ನೆ, ಒಂದು ಚೂರು ಮಾತಾಡ್ತಿರ್ಲಿಲ್ಲ. ಈಗ ಅಲ್ಲಿ ಬತ್ತವ್ರ ಮಾಸ್ಟ್ರು, ಬರಲಿ ಬಿಡ್ಲಾ ಏನು ಮಾಡ್ಬಿಟ್ಟವ್ರು ಅನ್ನೋ ಲೆಕ್ಕಾಚಾರದಲ್ಲಿ ಅವೇ. ಅಯ್ಯೋ ಹುಡುಗ್ರ ಅಂತೀನಿ, ಏನು ಮಾಡೋಕ್ಕಾಗಲ್ಲ, ಎಲ್ಲ ಅಪ್ಡೇಟ್ ಆಗ್ತವೆ ಹುಡುಗರುಗಳು. ಸಿಸ್ಟಮ್ ಅಪ್ಡೇಟ್ ಆದಂಗೆ ಸಿಸ್ಟಮ್ ಅಪ್ಡೇಟ್ ಆದಂಗೆ ಹುಡುಗರು ಕೂಡ ಅಪ್ಡೇಟ್ ಆಯ್ತವೆ ಚೆನ್ನಾಗೆ.
ಈ ತಿಂಗಳ ಕೊನೆಯ ದಿನ, ಕೊನೆಯ ದಿನದ ನನ್ನ ಹಾಲಿನ ಚೀಟಿ ಇದು. ಎಷ್ಟು ಲೀಟ್ರ್ ಹಾಕಿದ್ದೀನಿ ಅಂತವ ಈ ತಿಂಗಳಲ್ಲಿ, ಮತ್ತು ಎಷ್ಟು ಅಮೌಂಟ್ ಇದೆ ಅಂತವ ತೋರಿಸ್ತೀನಿ ನೋಡ್ರಿ. ಇಲ್ಲಿ ನಾನು ಸಾವಿರದ ಐನೂರ ತೊಂಬತ್ತೊಂದು ಲೀಟ್ರು ಕೊಟ್ಟಿದ್ದೀನಿ, ಹಾಕಿದ್ದೀನಿ ಈ ತಿಂಗಳು.
ಒಂದು ತಿಂಗಳಿಗೆ ಮೂರು ಸಾವಿರ ಬೀಳುತ್ತೆ. ದಿನಕ್ಕೆ ನಾನು ಇಪ್ಪತ್ತಾರು ಲೀಟ್ರು ಮತ್ತು ಇಪ್ಪತ್ತಾರು ಲೀಟ್ರು, ಇಪ್ಪತ್ತೈದು ಲೀಟ್ರು, ಇಪ್ಪತ್ನಾಲ್ಕು, ಇಪ್ಪತ್ತ್ಮೂರು ಲೀಟ್ರ್ ಹಂಗೆ ಬೀಳುತ್ತೆ ಒಂದು ಟೈಮ್ಗೆ. ಅದು ಆವ್ರೇಜ್ ಹಂಗೆ ಬೀಳುತ್ತೆ. ಅದಕ್ಕೆ ಇಷ್ಟು ದಿನ ನಾನು ಸಾವಿರದ ಐನೂರ ತೊಂಬತ್ತೊಂದು ಲೀಟ್ರ್ ಹಾಕಿದ್ದೀನಿ. ಅಮೌಂಟ್ ಬಂದು ಐವತ್ತ ನಾಲ್ಕು ಸಾವಿರದ ನೂರ ಎಂಬತ್ನಾಲ್ಕು ರೂಪಾಯಿನ ಬಂದೈತೆ. ಇದು ಒಂದು ತಿಂಗಳ ನನ್ನ ಸಂಪಾದನೆ ಹಸುವಿನಲ್ಲಿ, ಹೈನುಗಾರಿಕೆಯಲ್ಲಿ ಒಂದು ತಿಂಗಳ ಸಂಪಾದನೆ ಇದು. ಇದರಲ್ಲಿ ಖರ್ಚುಗಳು ಬರುತ್ತೆ. ಖರ್ಚುಗಳ್ನ ನಾವು ಯಾವ ರೀತಿ ಮಾಡ್ತೀವಿ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಹಸುಗಳಿಗೆ ಆ ಫೀಡ್ನ ಕೊಡಬೇಕಾಗಿರೋದ್ರಲ್ಲಿ ಕೊಡಬೇಕಾದ್ರೆ ಒಂದು ಪ್ರಮಾಣದಲ್ಲಿ ಕೊಡಬೇಕು. ಮತ್ತು ಔಟ್ಸೈಡಿಂದ ತರುವಂಥದ್ದು ಈ ಎಲೆ ಬೂಸ ಆಗ್ಬೋದು, ಮತ್ತು ನುಚ್ಚಾಗ್ಬೋದು, ಅವೆಲ್ಲ ನಾವು ನೋಡೇ ತರಬೇಕು. ಈ ಲೋಕಲಲ್ಲಿ ತರೋದನ್ನ ನಿಲ್ಲಿಸ್ಬೇಕು. ಯಾ ಜಾಸ್ತಿ ಹೋಗಿ ಎಲ್ಲಿ ಎಮ್ ಆರ್ ಪಿ ರೇಟ್ ಬೀಳುತ್ತೆ, ಹೋಲ್ಸೇಲಲ್ಲಿ ಸಿಗುತ್ತೆ, ಅಲ್ಲಿ ತಗೊಬಂದರೆ ನಮಗೆ ಉಳಿತಾಯ ಆಗುತ್ತೆ. ನಾವು ಲೋಕಲ್ ತಗೊಳಕ್ಕೆ ಹೋಗ್ತೀವಿ ಹೋಗ್ತೀವಿ ಅಂತ ಅಂದರೆ ತುಂಬಾ ಲಾಸ್ ಕಾಣ್ಕೊಂತೀರ. ಹೋಗಿ ಒಂದೇ ಸಲ ಹಾಕೊಬರ್ಬೇಕು. ಹೆಚ್ಚು ಹಸುಗಳಿದ್ದರೆ ಒಂದೇ ಸಲ ಹೋಗಿ ತಗೊಬರ್ರಿ, ತಿಂಗ್ಳಿಗೆ ಎಷ್ಟು ಬೇಕೋ ಅಷ್ಟನ್ನ, ಅದು ನಿಮಗೆ ವರ್ತಿಟ್ಟು. ನೀವು ಅದು ಬಿಟ್ಟು ನೀವು ಇಲ್ಲೆಲ್ಲ ಲೋಕಲಲ್ಲಿ ಆದಂಗೆ ಖಾಲಿ ಆದಂಗೆ ಖಾಲಿ ಆದಂಗೆ ತಗೊಂಡು ತಗೊಂಬಂದು ಮಡ್ಕೊತೀನಿ ಅಂತ ಅಂದರೆ ತುಂಬಾ ಲಾಸ್ ಆಗುತ್ತೆ. ಆ ಥರ ಮಾಡೋಕ್ಕೆ ಹೋಗ್ಬೇಡ್ರಿ. ಏನಪ್ಪ ಹೇಳ್ತಿದ್ದೆ ಅಂತ ಅಂದರೆ, ಫೀಡು ಫೀಡನ್ನ ನಾವು ಯಾವ ರೀತಿ ಕೊಡ್ತೀವಿ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ನಾವು ಐತೆ ಐತೆ ಅಂದ್ಬಿಟ್ಟು ತಗೊಂಡು ತಗೊಂಡು ಸುರಿದು ಸುರಿದು ಹಾಕ್ತಾಯಿದ್ರೆ ಅವು ತಿಂತವೆ, ಸಗಣಿ ಹಾಕಿ ಹೋಗ್ತವೆ ಅಷ್ಟೇ. ನಮಗೇನು ಲಾಸ್ಟಲ್ಲಿ ಏನು ಉಳ್ಕೊತು ಅಂತಂದರೆ ಸಗಣಿನೇ ಉಳ್ಕೊಳ್ಳೋದು. ನಾವು ಯಾವ ಪ್ರಮಾಣದಲ್ಲಿ ನಾವು ಫೀಡ್ ಕೊಡ್ತೀವೋ ಅಷ್ಟೇ ಪ್ರಮಾಣದಲ್ಲಿ ಹಾಲು ಕೊಡ್ತೇವೆ. ನಾವು ಐತೆ ಅಂತ ಹಾಕಿದ್ರೆ ಅವು ತಿಂತವೆ, ಮಲ್ಕೊತವೆ, ಆರಾಮಾಗೆ ಕಾಲು ಚಾಚ್ಕೊಂಡು ಮಲ್ಕೊತವೆ. ಅದಕ್ಕೆ ನೋಡಿ ಕೊಡಿ ಫೀಡ್ನ, ಮತ್ತು ದುಡ್ಡನ್ನ ಉಳಿಸಿ. ಹೈನುಗಾರಿಕೆಯಲ್ಲಿ ಅಮೌಂಟು ಉಳಿಯೋದು ತುಂಬಾ ಕಷ್ಟ ಇದೆ. ನಾವು ತಲೆ ಉಪಯೋಗಿಸಿ ಯಾವ ಥರ ಮಾಡ್ತೀವಿ ಅದೇ ಥರ ದುಡ್ಡು ಉಳಿಸ್ಬೋದು. ಸಿಕ್ತು ಅಂತ ತಗೊಂಡೋಗಿ ಹಾಕ್ಬಿಟ್ರೆ ನಾವು ಪೂರ್ತಿ ಲಾಸ್ ಮಾಡ್ಕೊತೀವಿ, ಅಷ್ಟೇ ಹೇಳ್ತಾ ಇರೋದು. ಮತ್ತು ಕಡ್ಡಿನೂ ಕೂಡ ಆ ಹಸಿರು ಮೇವು ಏನಂತ ಇದ್ದೀವಿ ಅದನ್ನು ಹೊರಗಡೆಯಿಂದ ತರಕ್ಕೆ ಹೋಗ್ಬೇಡ್ರಿ. ಸ್ವಂತ ನೀವೇ ಬೆಳೀರಿ, ಬೆಳೆದು ತಗೊಬಂದು ಹಾಕ್ರಿ. ಹೊರ ಹೊರಗಡೆಯಿಂದ ತಗೊಬರಕ್ಕೆ ಹೋಗ್ಬೇಡ್ರಿ, ಲಾಸ್ ಆಗುತ್ತೆ. ನಾನು ಪದೇ ಪದೇ ಹೇಳ್ತಾ ಇದ್ದೀನಿ, ಹೊರಗಡೆಯಿಂದ ತಗೊಬಂದು ಹಾಕೋದನ್ನ ಸ್ವಲ್ಪ ಅವಾಯ್ಡ್ ಮಾಡಿರಿ. ಸೊ ನೀವೇನಿದೆ ನಿಮ್ಮಲ್ಲಿ ಏನಿದೆ ಅದನ್ನು ಹಾಕಿ ಹೈನುಗಾರಿಕೆ ಸ್ಟಾರ್ಟ್ ಮಾಡಿ, ಆವಾಗ ಲಾಭ ಮಾಡ್ಬೋದು. ಇದು ನನ್ನ ಒಂದು ತಿಂಗಳ ಸಂಪಾದನೆ. ನಂದು ಹತ್ತತ್ರ ಒಂಬತ್ತು ತಿಂಗಳು ಒಂಬತ್ತು ತಿಂಗಳು ಬರ್ತು ನನ್ನ ಹೈನುಗಾರಿಕೆ ಸ್ಟಾರ್ಟ್ ಮಾಡಿ.
ಫಸ್ಟು ಒಂದು ಎರಡು ತಿಂಗಳು ಎರಡು ಹಸು ಮೇಂಟೈನ್ ಮಾಡಿದೆ. ಆಮೇಲೆ ಮೂರನೇ ತಿಂಗಳಿಂದ ನಾನು ಯಾವಾಗ ಈ ಇಷ್ಟು ಮೇಂಟೈನ್ ಮಾಡಿದೆ ಅಮೌಂಟ್ನ ಇದನ್ನೇ ಮೇಂಟೈನ್ ಮಾಡ್ಕೊಂಡು ಬರ್ತಾಯಿದ್ದೀನಿ. ಡೌನ್ ಆಗಿಲ್ಲ, ಹಾಲು ಕೂಡ ಡೌನ್ ಮಾಡಿಲ್ಲ, ಶ್ರಮನೂ ಕೂಡ ಡೌನ್ ಮಾಡಿಲ್ಲ. ನಾನು ಏನು ಶ್ರಮ ಪಡ್ತಾಯಿದ್ದೀನಿ ಆ ಶ್ರಮಕ್ಕೆ ಪ್ರತಿಫಲ ಇಲ್ಲಿ ಸಿಗ್ತಾನೇ ಇದೆ. ಶ್ರಮ ಪಡ್ರಿ ಅಷ್ಟೇ. ಶ್ರಮ ಪಟ್ಟರೆ ಯಾವುದೇ ಆದ್ರೂ ಸಕ್ಸಸ್ ಕಂಡೇ ಕಾಣ್ತೀರ. ಶ್ರಮ ಪಡಲಿಲ್ಲ ಅಂತಂದರೆ ಡಿಟ್ಟೋ ಜೀರೋ, ಫುಲ್ಲು ಜೀರೋ ಹೋಗ್ತೀರ. ಅದಕ್ಕೆ ಶ್ರಮ ತುಂಬಾ ಮುಖ್ಯ. ಇದನ್ನು ಹೇಳಬೇಕು ಅನ್ನಿಸ್ತು, ಅದಕ್ಕೇ ಇವತ್ತು ಕೊನೆ ದಿನ ಅಲ್ಲ ತಿಂಗಳಲ್ಲಿ, ಅದಕ್ಕೇ ಎಕ್ಸಾಂಪಲ್ ಕೊಡೋಣ ಅಂದ್ಬಿಟ್ಟು ಈ ರೀತಿ ವೀಡಿಯೋ ಮಾಡ್ತಾಯಿದ್ದೀನಿ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಪ್ಲೀಸ್ ಹೊಸ್ದಾಗಿ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ನಿಮ್ಮ ಈ ಹಳ್ಳಿ ಹುಡುಗನ ಇದೇ ಥರ ಬೆಳೆಸ್ರಿ, ಸಪೋರ್ಟ್ ಮಾಡಿರಿ ಅಂತ ಈ ವಿಡಿಯೋನ ಎಂಡ್ ಮಾಡ್ತಾಯಿದ್ದೀನಿ. ಓಕೆ ಫ್ರೆಂಡ್ಸ್, ಬಾಯ್, ಶುಭರಾತ್ರಿ.